ಇದು ಒಂದು ಮುಖ್ಯವಾದ ಪ್ರೇಕ್ಷಣೀಯ ಸ್ಥಳವಾಗಿ ನಾವು ಇಲ್ಲಿ ಬಂದರೆ ಗಾಂಧೀಜಿಯವರನ್ನು ನೋಡಿದಂತಹ ನೆನಪು ಆಗಬೇಕು. ಗಾಂಧೀಜಿಯವರ ಸ್ಮೃತಿಯನ್ನು, ಅವರ ಸಾನ್ನಿಧ್ಯವನ್ನು, ಅವರ ಬದುಕಿನ ಮಾರ್ಗಗಳನ್ನು ತಮ್ಮ ಹೃದಯದಲ್ಲಿ ತುಂಬಿಕೊಂಡು ಹೋಗಬೇಕು.
ಸ್ನೇಹಿತರೆ ನಮಸ್ಕಾರ, RKB info ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್ ಭಾವಸಾರ್. ನೀವು ಇದುವರೆಗೆ ನನ್ನ ಎಲ್ಲ ವಿಡಿಯೋಗಳನ್ನ ನೋಡಿದ್ದೀರಿ, ಪ್ರೋತ್ಸಾಹಿಸಿದ್ದೀರಿ. ಅದೇ ರೀತಿ ಈ ವಿಡಿಯೋನು ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಇದು ನಮ್ಮ ದೇಶ, ಇದರ ನಿರ್ಮಾಣದಲ್ಲಿ ನಮ್ಮದು ಧ್ವನಿ ಇದೆ ಎಂದು ಎಲ್ಲಿ ಕಡುಬಡವರು ಭಾವಿಸಬಲ್ಲರೋ, ಜನರ ಮಧ್ಯೆ ಶ್ರೀಮಂತ ಬಡವರೆಂಬ ತಾರತಮ್ಯ ಎಲ್ಲಿ ಇರುವುದಿಲ್ಲವೋ, ಸಂಪೂರ್ಣ ಸೌಹಾರ್ದತೆಯಲ್ಲಿ ಎಲ್ಲ ಸಮುದಾಯದವರು ಜೀವಿಸಬಲ್ಲರೋ, ಅಸ್ಪೃಶ್ಯತೆಯ ಶಾಪವಾಗಲಿ ಮದ್ಯ ಮಾದಕ ದ್ರವ್ಯಗಳ ಶಾಪವಾಗಲಿ ಎಲ್ಲಿ ತಟ್ಟದೋ ಅಂತಹ ಭಾರತದ ನಿರ್ಮಾಣಕ್ಕಾಗಿ ನಾನು ಶ್ರಮಿಸುತ್ತೇನೆ. ಸಮಾಜದಲ್ಲಿ ಮಹಿಳೆ ಪುರುಷರೊಂದಿಗೆ ಸಮಾನವಾದ ಹಕ್ಕು ಹೊಂದಿರಬೇಕು. ನಾವು ಪ್ರಪಂಚದ ಎಲ್ಲರೊಂದಿಗೆ ಶಾಂತಿಯುತವಾಗಿ ಬಾಳಬೇಕು. ಇದು ನನ್ನ ಕನಸಿನ ಭಾರತ. ಹೀಗೆಂದು ಹೇಳಿದವರು ಮಹಾತ್ಮ ಗಾಂಧೀಜಿಯವರು. ಅವರ ಕನಸನ್ನು ನಾವು ನನಸು ಮಾಡಬೇಕಲ್ಲವೇ? ಇದು ಮೈಸೂರಿನ ಗಾಂಧಿ ಭವನ. ಮೈಸೂರು ವಿಶ್ವವಿದ್ಯಾನಿಲಯದ ಮಾನಸ ಗಂಗೋತ್ರಿ ಕ್ಯಾಂಪಸ್ನಲ್ಲಿರುವ ಈ ಗಾಂಧಿ ಭವನದಲ್ಲಿ ಗಾಂಧೀಜಿಯವರ ಪ್ರೀತಿಯ ಸಬರಮತಿ ಆಶ್ರಮದ ಪ್ರತಿರೂಪ ಇದೆ. ಇಲ್ಲಿ ಮಹಾತ್ಮ ಗಾಂಧೀಜಿಯವರ ಜೀವನ ಚರಿತ್ರೆಯನ್ನು ನೋಡಬಹುದು. ಅವರು ಮಲಗುತ್ತಿದ್ದ ಹಾಸಿಗೆ, ಬಳಸುತ್ತಿದ್ದ ಕೋಲು, ಚಪ್ಪಲಿ, ಲ್ಯಾಟೀನು, ಅವರು ಓದುತ್ತಿದ್ದ ಗೀತೋಪದೇಶದ ಪುಸ್ತಕ, ಅವರು ಸ್ವಯಂ ನೂಲುತ್ತಿದ್ದ ಚರಕವನ್ನು ನೋಡಬಹುದು. ಹೃದಯ ಕುಂಜ್ ಇದು ಅಹಮದಾಬಾದ್ನ ಸಬರಮತಿ ನದಿಯ ದಂಡೆಯ ಮೇಲಿರುವ ಹಾಗೂ ಗಾಂಧೀಜಿಯವರು ವಾಸವಿದ್ದ ಸತ್ಯಾಗ್ರಹ ಆಶ್ರಮದ ಸಂಪೂರ್ಣ ಪ್ರತಿರೂಪ. ಆಫ್ರಿಕಾದ ಫೀನಿಕ್ಸ್ ಆಶ್ರಮದಿಂದ ಗಾಂಧೀಜಿಯವರ ಜೊತೆಗೆ ಭಾರತಕ್ಕೆ ಬಂದವರು ಉಳಿದುಕೊಳ್ಳಲು 25 ಮೇ 1915ರಲ್ಲಿ ಅಹಮದಾಬಾದ್ನ ಕೋಚರಾಜ್ನಲ್ಲಿ ಗಾಂಧೀಜಿ ಸತ್ಯಾಗ್ರಹ ಆಶ್ರಮವನ್ನು ಸ್ಥಾಪಿಸಿದರು. ಆಶ್ರಮ ಪ್ರಾರಂಭವಾದ ಕೆಲವು ತಿಂಗಳಲ್ಲಿ ಗಾಂಧೀಜಿ ವಿರೋಧದ ನಡುವೆಯೂ ಅಸ್ಪೃಶ್ಯ ಕುಟುಂಬವೊಂದಕ್ಕೆ ಆಶ್ರಮಕ್ಕೆ ಪ್ರವೇಶ ನೀಡಿದರು. 1917ರಲ್ಲಿ ಈ ಆಶ್ರಮವನ್ನು ಸಬರಮತಿಗೆ ವರ್ಗಾಯಿಸಲಾಗಿತ್ತು. ಗುರಿ ಹಾಗೂ ಸೇವೆಗಳ ಪ್ರತೀಕವಾಗಿ ಗಾಂಧೀಜಿ ಸತ್ಯಾಗ್ರಹ ಆಶ್ರಮ ಎಂಬ ಹೆಸರನ್ನು ಆಯ್ಕೆ ಮಾಡಿಕೊಂಡರು.
ಪುರಾಣ ಪ್ರಕಾರ ಕಸಿ ದಡೇಚಿಯವರು ತಮ್ಮ ಆಶ್ರಮವನ್ನು ಇಲ್ಲಿಯೇ ನಿರ್ಮಿಸಿದರು. ಚಾರಿತ್ರಿಕವಾಗಿ ಕೈಮಗ್ಗಕ್ಕೆ ಹೆಸರುವಾಸಿಯಾದ ಅಹಮದಾಬಾದ್ ನಗರದಲ್ಲಿ ಖಾದಿಗೆ ಪುನಶ್ಚೇತನ ನೀಡಿ ಭಾರತದ ಆರ್ಥಿಕ ಸಮಸ್ಯೆಯನ್ನು ಪರಿಹರಿಸುವುದು ಹಾಗೂ ಸತ್ಯಾಗ್ರಹದ ಮುಖೇನ ಸಾರ್ವಜನಿಕರಲ್ಲಿ ಪ್ರಜ್ಞೆ ಬೆಳೆಸುವುದು ಗಾಂಧೀಜಿಯವರ ಗುರಿಯಾಗಿತ್ತು. ಪ್ರಾರಂಭದಲ್ಲಿ 25 ಸದಸ್ಯರಿದ್ದು ಎಲ್ಲರೂ ಸಹಭೋಜನ ಮಾಡಿ ಆಶ್ರಮದ ನಿಯಮಗಳನ್ನು ಪಾಲಿಸುತ್ತಾ ಒಂದೇ ಕುಟುಂಬದ ಸದಸ್ಯರಂತಿದ್ದರು. 1933ರಲ್ಲಿ ಆಶ್ರಮ ಕೊನೆಗೊಂಡಾಗ 233 ಸದಸ್ಯರಿದ್ದರು. ಸಬರಮತಿಯ ಸತ್ಯಾಗ್ರಹ ಆಶ್ರಮವು ಗಾಂಧೀಜಿ ಮುಂದಾಳತ್ವದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮಕ್ಕಾಗಿ ನಡೆದ ಅನೇಕ ಚಾರಿತ್ರಿಕ ಘಟನೆಗಳಿಗೆ ಸಾಕ್ಷಿಯಾಯಿತು. ಚಂಪಾರಣ್ಯ ಸತ್ಯಾಗ್ರಹ, ಮಿಲ್ ಕೆಲಸಗಾರರ ಸತ್ಯಾಗ್ರಹ, ಅಸಹಕಾರ ಚಳವಳಿ, ಹಿಂದೂ ಮುಸ್ಲಿಂ ಐಕ್ಯತೆ, ಅಸ್ಪೃಶ್ಯತೆಯ ನಿವಾರಣೆ, ಖಾದಿಯ ಪ್ರಚಾರ ಇತ್ಯಾದಿ. 1930ರ ಮಾರ್ಚ್ 12ರಂದು 78 ಸದಸ್ಯರೊಂದಿಗೆ ಉಪ್ಪಿನ ಸತ್ಯಾಗ್ರಹದಲ್ಲಿ ಭಾಗವಹಿಸಿದಾಗ ಆಶ್ರಮ ತುಂಬ ಪ್ರಸಿದ್ಧಿಗೆ ಬಂದಿತು. ದಂಡಿ ನಡಿಗೆಗೆ ಹೊರಟಾಗ ಗಾಂಧೀಜಿಯವರು ಭಾರತಕ್ಕೆ ಸ್ವಾತಂತ್ರ್ಯ ಬರುವವರೆಗೂ ಆಶ್ರಮಕ್ಕೆ ಹಿಂದಿರುಗುವುದಿಲ್ಲೆಂದು ಪ್ರತಿಜ್ಞೆ ಮಾಡಿದರು. 1933ರಲ್ಲಿ ಗಾಂಧೀಜಿ ಆಶ್ರಮದಿಂದ ಹೊರಟು ವಾರ್ಧಾಗೆ ಹಾಗೂ ಅಲ್ಲಿಂದ ಸೇವಾಗ್ರಾಮ್ ಆಶ್ರಮಕ್ಕೆ ತೆರಳಿದರು. ಹೌದು ಸ್ನೇಹಿತರೆ, ಸಬರಮತಿ ಆಶ್ರಮದ ತದ್ರೂಪು ಮೈಸೂರಿನಲ್ಲಿದೆ. ಮೈಸೂರು ವಿಶ್ವವಿದ್ಯಾನಿಲಯದ ಆವರಣದಲ್ಲಿರುವ ಗಾಂಧಿ ಭವನದಲ್ಲಿ ಸಬರಮತಿ ಆಶ್ರಮದ ಪ್ರತಿರೂಪ ನೋಡಬಹುದು. ಇಲ್ಲಿ ಗಾಂಧೀಜಿಯವರು ಅವರ ಇಡೀ ಜೀವನ ಚರಿತ್ರೆಯನ್ನು ಸಾರುವ ಬಹಳ ಅಪರೂಪ ಎನ್ನಬಹುದಾದ ನೂರಾರು ಭಾವಚಿತ್ರಗಳನ್ನು ಸಂಗ್ರಹಿಸಿ ಪ್ರದರ್ಶಿಸಲಾಗಿದೆ. ಮಹಾತ್ಮ ಗಾಂಧಿಯವರಿಗೆ ವೈಸ್ರಾಯ್ ಅವರ ಪತ್ರವನ್ನು ಓದುತ್ತಿರುವ ಮಹದೇವ್ ದೇಸಾಯಿ 1939 ಏಪ್ರಿಲ್ 7ರಂದು. ಮಹಾತ್ಮ ಗಾಂಧಿ ಜೊತೆ ಮಹದೇವ ದೇಸಾಯಿ, ಸರ್ದಾರ್ ವಲ್ಲಭಾಯ್ ಪಟೇಲ್, ಆಚಾರ್ಯ ಜೆ.ಬಿ. ಕೃಪಲಾನಿ, ಮೌಲಾನಾ ಅಬುಲ್ ಕಲಾಂ ಆಜಾದ್ ಹಾಗೂ ಸರೋಜಿನಿ ನಾಯ್ಡು ಕಾಂಗ್ರೆಸ್ ಕ್ರಿಯಾತಿ ಸಭೆಯಲ್ಲಿ ವಾರ್ಧಾದಲ್ಲಿ ನಡೆದ ಫೆಬ್ರವರಿ 1942ರಲ್ಲಿ ನಡೆದ ಸಭೆ. ಸಂಜೆಯ ಪ್ರಾರ್ಥನಾ ಸಭೆಯಲ್ಲಿ ಸಬರಮತಿ ಆಶ್ರಮ 1930, ಗುಜರಾತ್. 1915ರಲ್ಲಿ ಮಹಾತ್ಮ ಗಾಂಧೀಜಿಯವರು. ಆಗಸ್ಟ್ 8, 1942ರಲ್ಲಿ ಮಹಾತ್ಮ ಗಾಂಧಿ ಪಂಡಿತ್ ನೆಹರು ಅವರ ಜೊತೆ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಸಭೆಯಲ್ಲಿ ಭಾಗವಹಿಸಿದ್ದು. ಏಪ್ರಿಲ್ 5, 1930ರಂದು ಉಪ್ಪಿನ ಸತ್ಯಾಗ್ರಹದ ದಿನ ಸರೋಜಿನಿ ನಾಯ್ಡು ಅವರು ಮಹಾತ್ಮ ಗಾಂಧೀಜಿಯವರನ್ನು ಬರಮಾಡಿಕೊಳ್ಳುತ್ತಿರುವುದು. ಸಬರಮತಿ ಆಶ್ರಮದಲ್ಲಿ ಅಹಮದಾಬಾದ್ನಲ್ಲಿ ಮಹಾತ್ಮ ಗಾಂಧಿ ಯೋಚನಾಮಗ್ನರಾಗಿ ಕುಳಿತಿದ್ದರು.
1937ರಲ್ಲಿ ಡಿಸೆಂಬರ್ನಲ್ಲಿ ಜುಹು ತೀರದ ಮೇಲೆ ಡಾಕ್ಟರ್ ಸುಶೀಲಾ ನಯ್ಯರ್ ಜೊತೆ ಸುಧಾರಿತ ವೇಳೆ ಮೊಮ್ಮಗ ಕಾನೂನು ಗಾಂಧಿ ಕೋಲು ಹಿಡಿದು ನಡೆಯುತ್ತಿರುವುದು. 1939ರಲ್ಲಿ ಮಹಾರಾಷ್ಟ್ರದ ಸೆಗಾಮ್ ಸೇವಾಗ್ರಾಮದಲ್ಲಿ ಆಶ್ರಮದಲ್ಲಿ ತೊನ್ನು ರೋಗ ಪೀಡಿತ ಪಂಡಿತ್ ಪರ್ಚೂರೆ ಶಾಸ್ತ್ರಿಯವರ ಶುಶ್ರೂಷೆ ಮಾಡುತ್ತಿರುವ ಮಹಾತ್ಮ ಗಾಂಧೀಜಿಯವರು. 1940ರಲ್ಲಿ ಶಿಮ್ಲಾದಲ್ಲಿ ಮಹಾತ್ಮ ಗಾಂಧೀಜಿಯವರು ವೈಸರಾಯ್ ಅವರನ್ನು ನೋಡಲು ತೆರಳುತ್ತಿದ್ದಾಗ ಜನರಿಂದ ಸುತ್ತುವರಿಯಲ್ಪಟ್ಟಿರುವುದು. 1930ರಲ್ಲಿ ಕಲ್ಕತ್ತಾದ ಡಮ್ಡಮ್ ಕೇಂದ್ರ ಕಾರಾಗೃಹದ ಸೆಕ್ಯೂರಿಟಿ ಪ್ರಿಸನರ್ಸ್ ನೋಡಲು ಮಹಾತ್ಮ ಗಾಂಧಿ ಹೋಗಿದ್ದಾಗ ತೆಗೆದ ಚಿತ್ರ. ಮಹಾತ್ಮ ಗಾಂಧಿಯವರಿಗೆ ವೈಸರಾಯ್ ಅವರ ಪತ್ರವನ್ನು ಓದುತ್ತಿರುವ ಮಹದೇವ್ ದೇಸಾಯಿ 1939 ಏಪ್ರಿಲ್ 7ರಂದು. ಮಹಾತ್ಮ ಗಾಂಧಿ ಜೊತೆ ಮಹದೇವ ದೇಸಾಯಿ, ಸರ್ದಾರ್ ವಲ್ಲಭಾಯ್ ಪಟೇಲ್, ಆಚಾರ್ಯ ಜೆ.ಬಿ. ಕೃಪಲಾನಿ, ಮೌಲಾನಾ ಅಬುಲ್ ಕಲಾಂ ಆಜಾದ್ ಹಾಗೂ ಸರೋಜಿನಿ ನಾಯ್ಡು ಕಾಂಗ್ರೆಸ್ ಕ್ರಿಯಾತಿ ಸಭೆಯಲ್ಲಿ ವಾರ್ಧಾದಲ್ಲಿ ನಡೆದ ಫೆಬ್ರವರಿ 1942ರಲ್ಲಿ ನಡೆದ ಸಭೆ. ಸಂಜೆಯ ಪ್ರಾರ್ಥನಾ ಸಭೆಯಲ್ಲಿ ಸಬರಮತಿ ಆಶ್ರಮ 1930, ಗುಜರಾತ್. 1915ರಲ್ಲಿ ಮಹಾತ್ಮ ಗಾಂಧೀಜಿಯವರು. 1906ರಲ್ಲಿ ದಕ್ಷಿಣ ಆಫ್ರಿಕಾದ ಜುಲು ದಂಗೆ ಸಂದರ್ಭದಲ್ಲಿ MK. Gandhi stretcher bearer ತುಕಡಿಯೊಂದಿಗೆ. 1913ರಲ್ಲಿ ದಕ್ಷಿಣ ಆಫ್ರಿಕಾದ ಸತ್ಯಾಗ್ರಹ ಹೋರಾಟದಲ್ಲಿ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ. ಜನವರಿ 15ರಂದು 1915ರಂದು ಮಹಾತ್ಮ ಗಾಂಧಿ ಮತ್ತು ಕಸ್ತೂರ್ಬಾ ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ವಾಪಸ್ಸು ಬಂದಾದ. 40ರಲ್ಲಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರೊಂದಿಗೆ. ಆಗಸ್ಟ್ 8, 1942ರಲ್ಲಿ ಮಹಾತ್ಮ ಗಾಂಧಿ ಪಂಡಿತ್ ನೆಹರು ಅವರ ಜೊತೆ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಸಭೆಯಲ್ಲಿ ಭಾಗವಹಿಸಿದ್ದು. 1930 ಏಪ್ರಿಲ್ ಬೆಳಗ್ಗೆ 8:30ರ ಉಪ್ಪಿನ ಕಾನೂನನ್ನು ಮುರಿದು ಉಪ್ಪಿನ ಸತ್ಯಾಗ್ರಹ ಪ್ರಾರಂಭಿಸುತ್ತಿರುವುದು. ಜೊತೆಯಲ್ಲಿ ಮಿಥು ಬೆಹನ್ ಪಟೇಲ್ ಮತ್ತು ಭೀಮರಾವ್ ಇದ್ದಾರೆ. ಏಪ್ರಿಲ್ 5, 1930ರಂದು ಉಪ್ಪಿನ ಸತ್ಯಾಗ್ರಹದ ದಿನ ಸರೋಜಿನಿ ನಾಯ್ಡು ಅವರು ಮಹಾತ್ಮ ಗಾಂಧೀಜಿಯವರನ್ನು ಬರಮಾಡಿಕೊಳ್ಳುತ್ತಿರುವುದು. ಸಬರಮತಿ ಆಶ್ರಮದ ಹೊರ ಆವರಣದಲ್ಲಿ ಖ್ಯಾತ ಶಿಲ್ಪಿಗಳಿಂದ ಗಾಂಧೀಜಿಯವರ ಕೆಲವು ಸಿಮೆಂಟ್ ಶಿಲ್ಪಗಳನ್ನು ಕೆತ್ತಿ ಪ್ರದರ್ಶನಕ್ಕಿಡಲಾಗಿದೆ. ಸಬರಮತಿ ಆಶ್ರಮದಲ್ಲಿ ಧ್ಯಾನಸ್ಥ ಗಾಂಧಿ, ಗಾಂಧಿ ಪ್ರೀತಿಯಲ್ಲಿ ಮಗು, ಗಾಂಧಿ ಮತ್ತು ಕಸ್ತೂರಬಾ ಗಾಂಧಿ. ಗಾಂಧಿ ಅವರೊಂದಿಗೆ ಅವರ ಮೊಮ್ಮಗ ಕನು ಆರ್ ಗಾಂಧಿ. ಗಾಂಧಿ ಮತ್ತು ರವೀಂದ್ರನಾಥ ಠಾಗೋರ್. ಸದ್ಭಾವನಾ ಯಾತ್ರೆ. ಗಾಂಧಿಯೊಂದಿಗೆ ಅಭ ಮತ್ತು ಮನು.
ಮಹಾತ್ಮ ಗಾಂಧೀಜಿಯವರು ಜಗತ್ತಿನ ಅತ್ಯಂತ ಶ್ರೇಷ್ಠ ಚಿಂತಕರು, ಹೋರಾಟಗಾರರು ಮತ್ತು ಅಹಿಂಸಾ ಮಾರ್ಗದ ಹೋರಾಟವನ್ನು ಸಂಘಟಿಸಿದವರು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಗಾಂಧಿ ಭವನ ಅವರ ಈ ಬಗೆಯ ಸತ್ಯ, ಅಹಿಂಸೆ, ಸಹಿಷ್ಣುತೆ, ಶಾಂತಿ, ಸಹಬಾಳ್ವೆ ಈ ಮೌಲ್ಯಗಳನ್ನು ಬಿತ್ತಿ ಬೆಳೆಯುವ ನೆಲ. ಗಾಂಧೀಜಿಯವರು ತಮ್ಮ ಹೋರಾಟಗಳನ್ನು ರೂಪಿಸ್ಕೊಂಡು ಬರುವ ಸಂದರ್ಭದಲ್ಲಿ ಹಲವು ಆಶ್ರಮಗಳನ್ನು ಬೇರೆ ಬೇರೆ ಕಡೆ ಸ್ಥಾಪನೆ ಮಾಡಿಕೊಂಡಿದ್ರು. ಮೊದಲಿಗೆ ದಕ್ಷಿಣ ಆಫ್ರಿಕಾದಲ್ಲಿ ಫೀನಿಕ್ಸ್ ಆಶ್ರಮವನ್ನು ಮಾಡಿದರು. ಆಮೇಲೆ ಲಿಯೋ ಟಾಲ್ಸ್ಟೇ ಅವರ ಹೆಸರಿನ ಮೇಲೆ ಒಂದು ಆಶ್ರಮವನ್ನು ದಕ್ಷಿಣ ಆಫ್ರಿಕಾದಲ್ಲಿ ಮಾಡಿದರು. ಭಾರತಕ್ಕೆ ಬಂದ ಮೇಲೆ ಅವರು ಆ ಬಗೆಯ ಒಂದು ಆಶ್ರಮವನ್ನು ಅವರು ಗುಜರಾತಿನ ಅಹಮದಾಬಾದ್ ಸಮೀಪದಲ್ಲಿ ಸಬರಮತಿ ನದಿ ದಂಡೆಯಲ್ಲಿ ಅವರು ಆಶ್ರಮವನ್ನು ಸ್ಥಾಪನೆ ಮಾಡ್ತಾರೆ. ಹಾಗಾಗಿ ಆ ಆಶ್ರಮ ಸಬರಮತಿ ಆಶ್ರಮ ಅಹಮದಾಬಾದ್ನಲ್ಲಿ ಇದೆ ಮತ್ತು ಅದೇ ಥರದ ಒಂದು ಆಶ್ರಮ ದೆಹಲಿಯಲ್ಲಿ ಕೂಡ ಇದೆ. ಅಲ್ಲಿಗೆ ಗಾಂಧೀಜಿಯವರ ಅಭಿಮಾನಿಗಳು, ಗಾಂಧಿ ಮಾರ್ಗಿಗಳು ಒಂದು ಹೋಗಿ ಬಂದು ಗಾಂಧೀಜಿಯವರ ಸಾನ್ನಿಧ್ಯವನ್ನು, ಅವರ ವಿಚಾರಗಳನ್ನು ತಿಳ್ಕೊಳ್ಳೋ ಕೆಲಸವನ್ನು ಮಾಡ್ತಾ ಇರ್ತಾರೆ. ಆ ಕಾರಣಕ್ಕೆ ನಾವು ಇಲ್ಲಿ ಗಾಂಧೀಜಿಯವರ ವಿಚಾರಗಳನ್ನು ಜನರಿಗೆ ತಲುಪಿಸುವ ಕೆಲಸ ಮಾಡುವ ಸಂದರ್ಭದಲ್ಲಿ ಗಾಂಧೀಜಿಯವರು ಬದುಕಿದ ಆ ಸಬರಮತಿ ಆಶ್ರಮದ ಮಾದರಿ ಒಂದನ್ನು ಇಲ್ಲಿ ನಾವು ರಚನೆ ಮಾಡಿದರೆ, ನಿರ್ಮಾಣ ಮಾಡಿದರೆ ಅಲ್ಲಿಗೆ ಹೋಗಿ ನೋಡಲಿಕ್ಕಾಗದಿರುವಂತಹ ಅನೇಕ ಜನ ಬಂದು ಇಲ್ಲಿ ಅದನ್ನು ನೋಡಿ ಗಾಂಧೀಜಿಯವರು ಈ ರೀತಿಯ ಒಂದು ಆಶ್ರಮದಲ್ಲಿ ಹೇಗೆ ಇದ್ದಿರಬಹುದು ಅನ್ನುವ ಒಂದು ಕಲ್ಪನೆಯನ್ನು ತಮ್ಮ ಮನಃಪಟಲದಲ್ಲಿ ಮಾಡ್ಕೊಂಡು ಹೋಗಲಿಕ್ಕೆ ಸಾಧ್ಯ ಅಂತ ಹೇಳಿ ನಾವು 1917ರಲ್ಲಿ ನಮ್ಮಲ್ಲಿ ಮಾದರಿ ಸಬರಮತಿ ಆಶ್ರಮವನ್ನು ನಾವು ರೂಪಿಸಿದ್ದೇವೆ. ಇದರಲ್ಲಿ ಅಲ್ಲಿ ಮೂಲದಲ್ಲಿ ಹೇಗೆ ಇದೆಯೋ ಹಾಗೆ ಇದೆ. ಅದು ಹೃದಯ ಕುಂಜ್ ಅಂತ ಹೇಳಿ ಅವರ ಮುಖ್ಯವಾದ ಕುಟೀರ.
ಈ ಸಬರಮತಿ ಆಶ್ರಮದ ಹಿಂದೆ ಅನೇಕ ಹಿರಿಯರ ದುಡಿಮೆ ಇದೆ. ಭಾಳ ಮುಖ್ಯವಾಗಿ ನಾವು ಗಮನಿಸ್ಕೊಳ್ಬೇಕಾದ್ದು ಅಂತ ಹೇಳಿದ್ರೆ, ನಮ್ಮ ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿದ್ದ ರಂಗಪ್ಪ ಅವರ ಕಾಲದಲ್ಲಿ ಇದು ನಿರ್ಮಾಣ ಆದದ್ದು. ಆ ಸಂದರ್ಭದಲ್ಲಿ ಶಿವರಾಜಪ್ಪ ಅವರು ಇಲ್ಲಿನ ನಿರ್ದೇಶಕರಾಗಿದ್ದರು. ಅವರ ಜೊತೆಗೆ ಶಿವರಾಜ್ ಅಂತ ಹೇಳಿ ಅವರು, KT ವೀರಪ್ಪನಂಥವರು, ಮತ್ತು ಬೇರೆ ಬೇರೆ ಪತ್ರಿಕಾಕರ್ತರು, ಮತ್ತು ಮೈಸೂರಿನ ಸ್ವಾತಂತ್ರ್ಯ ಹೋರಾಟಗಾರರು, ಅವರೆಲ್ಲರೂ ಕೂಡ ಇದಕ್ಕೆ ಒತ್ತಾಸೆಯಾಗಿ ನಿಂತುಕೊಂಡು ಮಾಡಿದ್ದಾರೆ. ಇದು ಪ್ರಾರಂಭ ಆದಾಗ ಉದ್ಘಾಟನೆಗೆ ದೆಹಲಿಯಿಂದ ರಾಜ್ಘಾಟ್ನಲ್ಲಿರುವ ಮಹಾತ್ಮ ಗಾಂಧೀಜಿಯವರ ಮ್ಯೂಸಿಯಂನ ಅವರ ಕಾರ್ಯದರ್ಶಿಗಳು ಕೂಡ ಇಲ್ಲಿಗೆ ಬಂದಿದ್ರು ಅನ್ನೋದು ಬಹಳ ಮುಖ್ಯವಾದದ್ದು. ನಮಗೆ ಇದು ಒಂದು ಮುಖ್ಯವಾದ ಪ್ರೇಕ್ಷಣೀಯ ಸ್ಥಳವಾಗಿ ನಾವು ಇಲ್ಲಿ ಬಂದರೆ ಗಾಂಧೀಜಿಯವರನ್ನು ನೋಡಿದಂತಹ ನೆನಪು ಆಗಬೇಕು ನಮ್ಮ ಅವರಿಗೆ ಅನ್ನೋದು, ನಮಗೆ ಬಂದವರಿಗೆ ಅನ್ನೋದು ನಮ್ಮ ಮುಖ್ಯವಾದ ಉದ್ದೇಶ.